ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಪ್ರಕೃತಿಯೇ ಹಾಗೆ ಹುಲ್ಲು ಮಾನವರಾದ ನಮಗೆ ಕಿಂಚಿತ್ತಾದರೂ ಸಾಕ್ಷ್ಯವನ್ನು ನೀಡದೆ ತನ್ನೊಂದಿಗೆ ಸಕಲ ಜೀವ ಚರಾಚರಗಳನ್ನು ಬದಲಿಸುತ್ತಾ ಉನ್ನತಿಯೆಡೆಗೆ ಕೊಂಡೊಯ್ಯುತ್ತಿರುತ್ತೆ. ಅದೆಷ್ಟೇ ಪ್ರಯತ್ನಿಸಿದರೂ ಪ್ರಕೃತಿಯೊಡಲನ್ನು ಅರಿಯುವಷ್ಟು ಸಾಮರ್ಥ್ಯ ನಮಗೆ ಯಾರಿಗೂ ಇಲ್ಲ. ಅಂತಹ ದುಸ್ಸಾಹಸಕ್ಕೆ ಕೈ ಹಾಕಿದವರು ಯಾರೂ ಮತ್ತೊಮ್ಮೆ ರಹಸ್ಯದ ಬಗ್ಗೆ ಮಾತನಾಡಲಾರರು. ಈ ಭೂಮಿಯಲ್ಲಿ ಏನಿಲ್ಲ ಏನಿದೆ ಅನ್ನೋ ಗೊಂದಲಕ್ಕೆ ಪ್ರತಿನಿತ್ಯ ಪ್ರತಿಕ್ಷಣವೂ ಒಂದಿಲ್ಲೊಂದು ವಿಸ್ಮಯಗಳು ಕಾಣಸಿಗುತ್ತಿರುತ್ತವೆ. ಈ ಭೂಮಿ ಅದೆಷ್ಟು ಹಳತು ಅನ್ನೋ ಸೋಜಿಗವನ್ನು ಅರಿಯುವ ಕುತೂಹಲವು ಇಂದಿಗೂ ಯಾರಲ್ಲೂ ತಣಿದಿಲ್ಲ. ಸಾವಿರಾರು ವರ್ಷಗಳ ಅತಿ ಪುರಾತನ ಸ್ಮಾರಕಗಳು, ದೇವಾಲಯಗಳು ಹಾಗೆ ಭೂವಡಲಲ್ಲಿ ಆವಿರ್ಭವಿಸಿರುವಂತಹ ಶಕ್ತಿಯುತ ಸ್ಥಳಗಳು ಇಂದಿಗೂ ನಮ್ಮೆಲ್ಲರನ್ನೂ ಮೂಕ ವಿಸ್ಮಿತರನ್ನಾಗಿಸ್ತಾವೆ. ಇಂದಿನ ಸಂಚಿಕೆಯಲ್ಲಿ ಅಂಥದ್ದೇ ಒಂದು ಪೌರಾಣೇತಿಹಾಸವನ್ನು ಹೊಂದಿರುವಂತಹ ಅತಿ ಪುರಾತನ ಕಾಲಮಾನದ ನಾಗದೇವತೆಗಳ ಶಕ್ತಿ ನೆಲೆಯ ಬಗ್ಗೆ ವಿವರಿಸ್ತೇನೆ. ಈ ದೇವಾಲಯದ ಕುರುಹು ಪತ್ತೆಯಾಗಿದ್ದು ಬೇರೆಲ್ಲೂ ಅಲ್ಲ, ಸಹ್ಯಾದ್ರಿ ತಪ್ಪಲಿನಲ್ಲಿ ಮಲೆನಾಡು ಎಂದೇ ಖ್ಯಾತಿ ಪಡೆದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ. ಈ ದೇವಾಲಯಕ್ಕೆ ಕೃತಯುಗದ ನಂಟಿದೆ ಅನ್ನೋದೇ ಎಲ್ಲರನ್ನೂ ನಿಬ್ಬೆರಗಾಗಿಸುತ್ತೆ. ಇದೀಗ ಸಹಸ್ರಾರು ವರ್ಷಗಳ ಐತಿಹ್ಯವನ್ನು ಹೊಂದಿರುವ ಈ ದೇವಾಲಯ ಭೂಗರ್ಭದಿಂದ ಹೊರಬರುತ್ತಿದ್ದಂತೆ ಅಲ್ಲಿನ ಆಸ್ತಿಕರ ನಂಬಿಕೆ, ಭಕ್ತಿ ಹಾಗೂ ಕಾಣದ ಶಕ್ತಿಯನ್ನ ತನುಮನದಿಂದ ಆರಾಧಿಸುವಂತಾಗಿದೆ. ಇಲ್ಲಿನ ಶಿವಲಿಂಗದ ಮೇಲೆ ಮಹಾಶಿವರಾತ್ರಿಯಂದು ಬೀಳುವ ಸೂರ್ಯಕಿರಣಗಳು ಶಿವಲಿಂಗದ ಮಧ್ಯದ ಭಾಗಕ್ಕೆ ಗಾಜಿನ ಹೊದಿಕೆಯಂತೆ ಮಾರ್ಪಡ್ತಾವೆ. ಅಲ್ಲದೆ ಆ ಬೆಳಕಿನ ಕಿರಣಗಳಲ್ಲಿ ಆದಿ ಜಗನ್ಮಾತೆಯ ರೂಪವು ಆವಿರ್ಭವಿಸುತ್ತೆ. ಇದುವೇ ಇಂದಿಗೂ ಬಗೆಹರಿಯದ ಗೊಂದಲವನ್ನಾಗಿಸಿದೆ. ಬನ್ನಿ ಹಾಗಿದ್ರೆ ಆ ದೇವಾಲಯವಾದರೂ ಯಾವುದು? ಆ ದೇವಾಲಯದಲ್ಲಿ ನೆಲೆ ನಿಂತಿರುವ ಆ ಶಕ್ತಿಯಾದರೂ ಯಾವುದು? ಅಲ್ಲದೆ ಆ ಶಕ್ತಿಪೀಠದ ಹಿಂದಿನ ಪುರಾಣ ಕಥೆಯಾದರೂ ಏನು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೀನಿ. ಈ ಕಥೆ ಕೇಳಿದ್ರಂತೂ ನಿಜಕ್ಕೂ ನಿಬ್ಬೆರಗಾಗುವಂತೆ ಮಾಡುತ್ತೆ. ಸ್ನೇಹಿತರೆ, ಶಿವಮೊಗ್ಗ ಕರ್ನಾಟಕದ ನಿಸರ್ಗಭರಿತ ಮಲೆನಾಡಿನ ಒಂದು ಭಾಗ. ಸಹ್ಯಾದ್ರಿ ಪರ್ವತ ಶ್ರೇಣಿ ಮತ್ತು ಅಲ್ಲಿ ಉಗಮಗೊಳ್ಳುವ ನದಿ ಉಪನದಿಗಳು ಶಿವಮೊಗ್ಗಕ್ಕೆ ಯಥೇಚ್ಛವಾದ ನೈಸರ್ಗಿಕ ಸೌಂದರ್ಯವನ್ನು ತಂದುಕೊಟ್ಟಿವೆ. ಈ ಜಿಲ್ಲೆಯ ವ್ಯಾಪ್ತಿಗೆ ಒಳಪಟ್ಟಿದ್ದೇ ತೀರ್ಥಹಳ್ಳಿ ಎಂಬ ರುದ್ರ ರಮಣೀಯವಾದ ಕಣ್ಮನ ಸೆಳೆಯುವ ಭೂದೇವಿಯ ವನಸಿರಿಯ ಮಧ್ಯೆ ಜನನ ತಾಳಿದ ಒಂದು ಪುಟ್ಟ ಹಳ್ಳಿ. ಹಲವಾರು ಮಹನೀಯರಿಗೆ ಜನ್ಮ ನೀಡಿದ ಪುಣ್ಯ ಭೂಮಿ. ಅತ್ಯಂತ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಈ ಹಳ್ಳಿಯೇ ಮುಂದು. ಸಹ್ಯಾದ್ರಿ ನಿತ್ಯ ಹರಿದ್ವರ್ಣ ಕಾಡುಗಳಿಂದ ಸುತ್ತುವರೆದಿರುವ ಮನಮೋಹಕವಾದ ನಾಡು. ಈ ಹಳ್ಳಿಯ ವ್ಯಾಪ್ತಿಗೆ 247 ಹಳ್ಳಿಗಳು ಸೇರಿಕೊಳ್ತಾವೆ. ಆ ಗ್ರಾಮಗಳ ಪೈಕಿ ಇಂದು ಕೃತಯುಗದಿಂದಲೂ ಸಂಪರ್ಕ ಹೊಂದಿರುವ ಗ್ರಾಮ ಮುನ್ನೆಲೆಗೆ ಬಂದಿದೆ. ಅದುವೇ ಶ್ರೀ ಕ್ಷೇತ್ರ ದಿಂಡಿನಬೈಲು.
ಈ ಗ್ರಾಮದಲ್ಲಿಯೇ ಇದೀಗ ಕೃತಯುಗದ ಕಾಲದ ಪುರಾತನ ದೇವಾಲಯದ ಕುರುಹು ಪತ್ತೆಯಾಗಿದೆ. ಕೇವಲ ಕುರುಹು ಮಾತ್ರವಲ್ಲ, ನಾಗರ ಕಲ್ಲುಗಳು, ಹುತ್ತ ಹಾಗೂ ಎಂದೆಂದಿಗೂ ಬತ್ತದೆ ಉಕ್ಕಿ ಹರಿಯುತ್ತಿರುವ ನಾಗತೀರ್ಥ ಕಲ್ಯಾಣಿಯೂ ಪತ್ತೆಯಾಗಿದೆ. ಈ ಅಚ್ಚರಿಯನ್ನ ಕಂಡು ಅಲ್ಲಿನ ಜನ ಮೂಕ ವಿಸ್ಮಿತರಾಗಿದ್ದಾರೆ. ಆ ಪುರಾಣ ಪ್ರಸಿದ್ಧ ಪುಣ್ಯಸ್ಥಳವೇ ಪಿಂಗಳಾಪುರಿ, ಅರ್ಥಾತ್ ನಾಗಪಾಲಿನಿಯಾಗಿ ನೆಲೆ ನಿಂತ ಆದಿ ಜಗನ್ಮಾತೆಯ ಪರಮ ಪವಿತ್ರವಾದ ಪುಣ್ಯಸ್ಥಳ. ಸ್ನೇಹಿತರೆ, ಈ ದೇವಾಲಯದ ಕುರುಹು ಪತ್ತೆಯಾಗಿದ್ದೇಗೆ ಅನ್ನೋದನ್ನ ಗಮನಿಸಿದ್ರೆ ದಿಂಡಿನಬೈಲು ಗ್ರಾಮದಲ್ಲಿ ನಾಗಾರಾಧನೆಗಳು ನಡೆಯುತ್ತಲೇ ಇವೆ. ಅಲ್ಲದೆ ಸ್ಥಳೀಯವಾಗಿಯೂ ವಾರ್ಷಿಕ ಮಹೋತ್ಸವಗಳು ನಡೆಯುತ್ತಲೇ ಇರ್ತಾವೆ. ಆದರೆ ಈ ಗ್ರಾಮದಲ್ಲಿ ಮಾತ್ರ ಅನಾದಿ ಕಾಲದಿಂದಲೂ ಪೂರ್ವೇತಿಹಾಸವೆಂಬಂತೆ ಈ ಜಾಗದಲ್ಲಿ ಇದ್ದಕ್ಕಿದ್ದಂತೆ ನಾಗರ ಹುತ್ತಗಳು ದಿನ ಬೆಳಗಾಗೋದ್ರೊಳಗೆ ಮೂಡುತ್ತಿದ್ವು. ಸ್ಥಳೀಯರು ಕೂಡ ಇದು ಈ ಸ್ಥಳದ ಮಹಿಮೆ ಅಂತಲೇ ಭಾವಿಸಿದ್ರು. ಆದರೆ ಅಲ್ಲೊಂದು ಕಲ್ಯಾಣಿಯು ಬೇಸಿಗೆ ಕಾಲದಲ್ಲೂ ಉಕ್ಕಿ ಹರಿಯುತ್ತಿತ್ತು. ಅದನ್ನ ಚಿಲುಮೆ ಬಾವಿ ಅಂತಲೂ ಕರೀತಿದ್ರು. ಆದರೆ ಹಿರಿಯರ ಅಭಿಪ್ರಾಯದಂತೆ ಅದು ನಾಗತೀರ್ಥ ಎಂದು ಕಥೆಗಳು ಕೂಡ ಟಿಸಿಲೊಡೆದಿದ್ವು. ಅದೇನಂದ್ರೆ ಈ ಕಲ್ಯಾಣಿಯಲ್ಲಿ ನಾಗ ನೆಲೆಸಿದ್ದಾನೆಂದು. ಅದರಂತೆ ಸ್ಥಳೀಯರು ಕೂಡ ಈ ಬಗ್ಗೆ ಅಷ್ಟಮಂಗಳ ಪ್ರಶ್ನೆಯನ್ನಿಟ್ರು. ಅದರಲ್ಲಿ ಬಯಲಾದ ನಿಗೂಢವಾದ ವಿಚಾರವೆಂದರೆ ಈ ಕಲ್ಯಾಣಿಯಲ್ಲಿ ನಾನಿದ್ದೇನೆ, ಈ ಸತ್ಯ ಅರಿಯಬೇಕು ಎಂದು. ಕೂಡಲೇ ಗ್ರಾಮಸ್ಥರೆಲ್ಲರೂ ಆ ಚಿಲುಮೆ ಬಾವಿಯನ್ನ ಶುದ್ಧೀಕರಿಸಿ ಶೋಧಿಸಲು ಅಣಿಯಾಗ್ತಾರೆ. ಆಗಲೇ ನೋಡಿ, ಇಷ್ಟು ವರ್ಷಗಳು ಬಾಯಿಂದ ಬಾಯಿಗೆ ಹರಿದಾಡಿದ್ದು ಕೇವಲ ಕಾಲ್ಪನಿಕ ಕಥೆಯಲ್ಲ, ಬದಲಾಗಿ ಅದೊಂದು ಪುರಾಣ ಪ್ರಸಿದ್ಧವಾದ ನೆಲೆಯೇ ಎಂಬುದು ಸಾಬೀತಾಗುತ್ತೆ. ಅಲ್ಲಿ ನೆಲೆ ನಿಂತಿರುವ ಶಕ್ತಿ ಕೇವಲ ಒಂದಲ್ಲ, ಬದಲಾಗಿ ಪರಿವಾರ ಸಮೇತವಾಗಿ ನೆಲೆ ನಿಂತಿದ್ದಾನೆ ಶ್ರೀ ಸಾಂಬ ಸದಾಶಿವೇಶ್ವರ ಸ್ವಾಮಿ. ಇದೀಗ ಈ ಪುಣ್ಯಕ್ಷೇತ್ರ ದಿಂಡಿನಬೈಲು ಪಿಂಗಳಾಪುರಿಯ ಅಚ್ಚರಿಯನ್ನ ಕಣ್ತುಂಬಿಕೊಳ್ಳಲು ರಾಜ್ಯದ ಮೂಲೆ ಮೂಲೆಯಿಂದಲೂ ಜನ ಬರಲಾರಂಭಿಸಿದ್ದಾರೆ. ಅದೆಂಥದ್ದೇ ಚರ್ಮ ವ್ಯಾಧಿಯಾದರೂ, ಸರ್ಪದೋಷವಿದ್ದರೂ, ಬಗೆಹರಿಯದ ಸಮಸ್ಯೆಗಳಿದ್ದರೂ ಇಲ್ಲಿ ಕಾಕತಾಳೀಯವೆಂಬಂತೆ ಪರಿಹಾರವಾಗುತ್ತಿರೋದು ಭಕ್ತಾದಿಗಳನ್ನ ಮೂಕ ಪ್ರೇಕ್ಷಕರನ್ನಾಗಿಸ್ತಿದೆ. ಮತ್ತೊಂದು ಅಚ್ಚರಿಯಂದ್ರೆ ಈ ನಾಗತೀರ್ಥದಲ್ಲಿ ಅಕ್ಷಯ ತೃತೀಯದಂದು ಮಾತ್ರ ಇಲ್ಲಿ ನೆಲೆ ನಿಂತಿರುವ ಶಂಖಚೂಡ ಸ್ವಾಮಿ ಸಹಿತಳಾದ ನಾಗಪಾಲಿನಿ ಹಾಗೂ ಅಷ್ಟಕುಲ ನಾಗದೇವರುಗಳು ದರ್ಶನ ನೀಡೋದು ವಿಶೇಷತೆಗಳಲ್ಲೊಂದು. ಈ ಪ್ರಶಾಂತವಾದ ಕಾನನದ ಮಧ್ಯೆ ಮಿಂಚಿನಂತೆ ಬೆಳಗುತ್ತಿರುವ ಈ ಪುಣ್ಯಕ್ಷೇತ್ರದ ಉಗಮದ ಹಿಂದಿನ ಪೌರಾಣಿಕ ಕಥೆ ನಿಜಕ್ಕೂ ನಮ್ಮೆಲ್ಲರನ್ನೂ ಅಚ್ಚರಿಗೆ ನೂಕುತ್ತೆ. ಅದು ನಮ್ಮೆಲ್ಲರನ್ನೂ ಕೃತಯುಗದ ಗರ್ಭದೊಳಗೆ ನೂಕಿಬಿಡುತ್ತೆ. ಈ ಪುಣ್ಯಸ್ಥಳದ ಹಿಂದಿನ ಮಹಿಮೆಯ ಕಥಾನಕವನ್ನ ನಿಮ್ಮ ಮುಂದಿಡುತ್ತಿದ್ದೇನೆ, ಕೇಳಿ. ಅದು ಸಪ್ತ ಋಷಿಗಳಲ್ಲಿ ಒಬ್ಬರಾದ ಅಗಸ್ತ್ಯ ಮುನಿಗಳು ದಕ್ಷಿಣ ಭಾರತದ ಉನ್ನತಿಗಾಗಿ ಹಿಮಾಲಯದ ತಪ್ಪಲನ್ನ ಇಳಿದು ಬಂದಿದ್ದ ಸಮಯ.
ಆಗಿನ ಕಾಲಘಟ್ಟದಲ್ಲಿ ಸಕಲ ಜೀವಜಂತುಗಳು ಮಾನವರು ನರಕ ಅನುಭವಿಸುತ್ತಿದ್ದ ಕಾಲಮಾನ. ಕುಡಿಯಲು ನೀರಿಲ್ಲದೆ, ಹಸಿವು ನೀಗಿಸಲು ಆಹಾರವಿಲ್ಲದೆ ಭೂಮಂಡಲವೇ ನರಕದಂತೆ ಭಾಸವಾಗ್ತಿತ್ತು. ಇತ್ತ ಕಡೆ ಹಿಮಾಲಯದಿಂದಿಳಿದು ಬಂದಿದ್ದ ಅಗಸ್ತ್ಯರು ಆ ದೃಶ್ಯವನ್ನು ಕಂಡು ಮಮ್ಮಲ ಮರುಗಿದರು. ಪ್ರಕೃತಿಯು ಮಾನವನಿಗೆ ನೀಡಿದ ಶಾಪದಂತೆ ಕ್ಷಾಮ, ಭೀಕರ ಬರವನ್ನ ನೋಡ್ತಾರೆ. ಈ ಲೋಕದ ಸಂಕಟಗಳನ್ನ ಹೇಗೆ ಪರಿಹರಿಸೋದು ಎಂದು ಚಿಂತಿಸುತ್ತಲೇ ಕೈಲಾಸ ಪರ್ವತವನ್ನ ತಲುಪುತ್ತಾರೆ. ಅಲ್ಲಿ ಪಾರ್ವತಿ ಪತಿಯಾದ ಪರಮೇಶ್ವರನನ್ನ ಕಂಡು ಆದಿಯು ಅನಂತನು ಗುಣ ಸ್ವರೂಪನಾದ ಸಕಲ ಗಣಗಳಿಗೂ ಭೂತಗಳಿಗೂ ಅಧಿಪತಿಯಾಗಿರುವ ಭಕ್ತರ ಸಂಕಟವನ್ನ ಪರಿಹರಿಸುವ ಈಶನೇ ಭೂಲೋಕದ ದಕ್ಷಿಣ ಭಾಗದಲ್ಲಿ ಅತಿಯಾದ ಕ್ಷಾಮವು ಮಾನವರನ್ನ ಮತ್ತು ಸಕಲ ಜೀವ ಸಂಕುಲವನ್ನ ಇನ್ನಿಲ್ಲದಂತೆ ಹಿಂಸಿಸಿ ನಾಶ ಮಾಡುತ್ತಿದೆ. ಏನೂ ಅರಿಯದ ಆ ಮುಗ್ಧ ಜೀವಿಗಳ ರಕ್ಷಣೆ ಮಾಡು ದೇವ ಎಂದು ಅಗಸ್ತ್ಯರು ವಿನಮ್ರವಾಗಿ ಪ್ರಾರ್ಥಿಸ್ತಾರೆ. ಆಗ ಮಹೇಶ್ವರನು, ಅಗಸ್ತ್ಯರೇ, ನಿಮ್ಮ ಲೋಕ ಕಾಳಜಿಯನ್ನ ನಾನು ಮೆಚ್ಚಿರುವೆ. ನನ್ನ ಜಟೆಯಲ್ಲಿ ಸದಾ ರಾರಾಜಿಸುತ್ತಿರುವಂತಹ ಭಗವತಿಯಾದ ಸಕಲ ಜೀವರಾಶಿಗೆ ಜೀವದಾತೆಯಾದ ಗಂಗೆಯನ್ನ ನಿನ್ನ ಜೊತೆಯಲ್ಲಿ ಕಳುಹಿಸಿಕೊಡುತ್ತೇನೆ. ಭೂಲೋಕದಲ್ಲಿ ಸೂಕ್ತವಾದ ಸ್ಥಳವನ್ನ ಆರಿಸಿ ನಿನ್ನ ಕಮಂಡಲದ ಜಲವನ್ನ ಭೂಸ್ಪರ್ಶ ಮಾಡು. ಅಲ್ಲಿಯೇ ಹೊಸದಾದ ಜೀವ ಜಲವೊಂದು ಉದ್ಭವಿಸಿ ಮನುಕುಲವನ್ನ ಉದ್ಧಾರ ಮಾಡುವುದಾಗಿ ತಿಳಿಸಿದ. ನಂತರ ತನ್ನ ಜಟೆಯಿಂದ ಗಂಗೆಯ ಒಂದು ಅಂಶವನ್ನು ತೆಗೆದು ಅಗಸ್ತ್ಯ ಮಹರ್ಷಿಯ ಕಮಂಡಲಿಗೆ ಹಾಕಿದ. ಗಂಗೆಯ ಅಂಶವನ್ನ ಕಮಂಡಲದಲ್ಲಿ ಇರಿಸಿಕೊಂಡು ಅಗಸ್ತ್ಯರು ದಕ್ಷಿಣದ ಕಡೆಗೆ ಪ್ರಯಾಣವನ್ನು ಬೆಳೆಸಿದರು. ಅಷ್ಟರಲ್ಲಿಯೇ ಕತ್ತಲಾಗತೊಡಗುತ್ತೆ. ಆ ರಾತ್ರಿ ಅದೇ ಸ್ಥಳದಲ್ಲಿ ವಿಶ್ರಾಂತಿ ಪಡೆಯೋಣ ಎಂದು ಯೋಚಿಸಿ ಅಲ್ಲಿಯೇ ಇದ್ದಂತಹ ಒಂದು ಔದುಂಬರ ಅಂದ್ರೆ ಹತ್ತಿ ಮರದಡಿಯಲ್ಲಿ ವಿಶ್ರಾಂತಿಯನ್ನ ಪಡೆಯುವ ಸಲುವಾಗಿ ತಮ್ಮ ಕಮಂಡಲವನ್ನ ನೆಲದ ಮೇಲೇರಿಸ್ತಾರೆ. ಹೀಗೆ ಕತ್ತಲು ಕಳೆದು ಬೆಳಕಾಯಿತು. ತಮ್ಮ ಪ್ರಯಾಣವನ್ನ ಮುಂದುವರಿಸುವ ಸಲುವಾಗಿ ಕಮಂಡಲುವನ್ನ ತೆಗೆದುಕೊಳ್ಳಲು ಮುಂದಾಗ್ತಾರೆ. ಆದ್ರೆ ಅದು ಭೂಮಿಯನ್ನ ಬಿಟ್ಟು ಮೇಲೇಳಲೇ ಇಲ್ಲ. ಬಹಳವಾಗಿ ಪ್ರಯತ್ನಿಸಿದ್ರೂ ಕಮಂಡಲವನ್ನ ಮೇಲೆತ್ತಲು ಸಾಧ್ಯವೇ ಆಗಲಿಲ್ಲ. ಇದರಿಂದ ಚಿಂತಾಕ್ರಾಂತರಾದ ಅಗಸ್ತ್ಯರು ಮುಂದೆ ದಾರಿ ಕಾಣದೆ ಶಿವನನ್ನ ಪ್ರಾರ್ಥಿಸ್ತಾರೆ. ಅಗಸ್ತ್ಯರ ಪ್ರಾರ್ಥನೆಯಿಂದ ಸಂತುಷ್ಟನಾದ ಪರಮೇಶ್ವರ ಪಾರ್ವತಿಯ ಜೊತೆಗೂಡಿ ತನ್ನ ಸಮಸ್ತ ಶಿವಗಣಗಳೊಂದಿಗೆ ಅಗಸ್ತ್ಯರಿಗೆ ದರ್ಶನ ನೀಡಿದ. ಅಗಸ್ತ್ಯರನ್ನ ಕಂಡವನೇ, ಅಗಸ್ತ್ಯರೇ, ಇಲ್ಲಿ ನಡೆದಿರುವುದೆಲ್ಲವೂ ನನ್ನ ಮಾಯೆಯಿಂದಲೇ ಆಗಿದೆ. ಈ ಪವಿತ್ರವಾದ ಸ್ಥಳದಲ್ಲಿ ನನಗೆ ನೆಲೆಸಲು ಮನಸ್ಸಾಗಿದೆ. ಪರಿವಾರ ಸಮೇತನಾಗಿ ಈ ಸ್ಥಳದಲ್ಲಿ ನಾನು ನಿನಗೆ ದರ್ಶನ ನೀಡಿದ ಕಾರಣದಿಂದಾಗಿ ನನ್ನ ಸಾಂಬ ಸದಾಶಿವ ರೂಪದ ಲಿಂಗವೊಂದನ್ನು ಪ್ರತಿಷ್ಠಾಪಿಸಿ ನಾಗಗಳನ್ನ ಕ್ಷೇತ್ರದ ರಕ್ಷಣೆಗಾಗಿ ಬಿಟ್ಟು ನಿನ್ನ ಪ್ರಯಾಣವನ್ನು ಮುಂದುವರಿಸು, ನಿನಗೆ ಶುಭವಾಗಲಿ ಎಂದು ಅದೃಶ್ಯನಾಗ್ತಾನೆ. ಅಗಸ್ತ್ಯರು ಪರಮೇಶ್ವರನನ್ನ ನಮಿಸಿ ಕಮಂಡಲುವನ್ನ ಮೇಲೆತ್ತುತ್ತಾರೆ. ಅದು ಮೇಲೇಳುವ ಸಂದರ್ಭದಲ್ಲಿ ಒಂದು ಹನಿಯು ನೆಲಕ್ಕೆ ಬಿತ್ತು.
ಆ ಬಿಂದುವು ಅಮೋಘವಾದ ಜಲರಾಶಿಯಾಗಿ ಹೊರಹೊಮ್ಮತೊಡಗಿತು. ನಂತರ ಪರಮೇಶ್ವರನ ಅಣತಿಯಂತೆ ಆ ಸ್ಥಳದಲ್ಲಿ ಲಿಂಗವೊಂದನ್ನು ಪ್ರತಿಷ್ಠಾಪಿಸ್ತಾರೆ. ತಮ್ಮ ಯೋಗ ದೃಷ್ಟಿಯಿಂದ ಶಂಖಪಾಲ ವಂಶದಲ್ಲಿ ಜನಿಸಿದ್ದಂತಹ ಶಂಖಚೂಡನೆಂಬ ನಾಗರಾಜನನ್ನ ಸ್ಥಳಕ್ಕೆ ಕರೆದು ಆತನಿಗೆ ಇನ್ನೂ ವಿವಾಹವಾಗದ ಕಾರಣ ಕ್ಷೇತ್ರದ ರಕ್ಷಣೆಗೆ ನೆರವಾಗುವಂತೆ ಸೂಕ್ತವಾದ ವಧುವನ್ನು ಆರಿಸುವ ಸಲುವಾಗಿ ಅಗಸ್ತ್ಯರು ಕುಮಾರ ಪರ್ವತವನ್ನು ತಲುಪುತ್ತಾರೆ. ಅಲ್ಲಿ ವಾಸುಕಿ ನಾಗರಾಜನ ಸೋದರಿಯಾದಂತಹ ಮಿತ್ರಕೀರ್ತಿ ಹಾಗೂ ಆಕೆಯ ಪತಿ ವಿಶ್ವಸೇನರಿಗೆ ಆ ಆದಿಶಕ್ತಿಯ ಅಂಶದಿಂದ ಜನಿಸಿದಂತಹ ಒಬ್ಬಳೇ ಪುತ್ರಿಯಾದ ನಾಗಪಾಲಿನಿಯನ್ನ ನೋಡ್ತಾರೆ. ಆಕೆಯೇ ಶಂಖಚೂಡನಿಗೆ ಸೂಕ್ತವಾದ ವಧು ಎಂದು ತಿಳಿದು ವಾಸುಕಿ ನಾಗರಾಜನ ಅಪ್ಪಣೆಯನ್ನ ಪಡೆದು ಶಂಖಚೂಡರೊಂದಿಗೆ ನಾಗಪಾಲಿನಿಯ ವಿವಾಹವನ್ನ ಮಾಡ್ತಾರೆ. ಮುಂದೆ ಕ್ಷೇತ್ರದ ರಕ್ಷಣೆಗಾಗಿ ಅವರಿಬ್ಬರನ್ನು ಅಲ್ಲಿಯೇ ಬಿಟ್ಟು ತಮ್ಮ ಪ್ರಯಾಣವನ್ನ ಮುಂದುವರಿಸ್ತಾರೆ. ಇತ್ತ ಕಡೆ ಕೈಲಾಸ ಪರ್ವತದಲ್ಲಿ ಜಗನ್ಮಾತೆಯಾದ ಪಾರ್ವತಿಯು ಪರಮೇಶ್ವರನ ಮೇಲೆ ಮುನಿಸಿಕೊಂಡು ಭದ್ರಕಾಳಿ ಸ್ವರೂಪವನ್ನು ತಾಳಿ ಕೈಲಾಸ ಪರ್ವತವನ್ನು ತೊರೆದು ಕೋಪದಿಂದ ಭೂಲೋಕವನ್ನು ಸೇರ್ತಾಳೆ. ಹೀಗೆ ಭೂಲೋಕದಲ್ಲಿ ಸಂಚರಿಸುತ್ತಿರುವಾಗ ಶೇಷಾರಣ್ಯದ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತು ಅಲ್ಲಿಯೇ ಶಾಂತಳಾಗಿ ತಪೋನಿರತಳಾಗ್ತಾಳೆ. ಮುಂದೆ ಶೇಷಾರಣ್ಯದಲ್ಲಿ ಬೇಡರ ವಂಶಸ್ಥರು ನೆಲೆಯಾಗ್ತಾರೆ. ಅವರು ಭದ್ರಕಾಳಿಯನ್ನ ತಮ್ಮ ವನದೇವತೆ ಎಂದು ತಿಳಿದು ಆರಾಧಿಸಿಕೊಂಡು ಬರುತ್ತಿರ್ತಾರೆ. ಅದೇ ಬೇಡರ ವಂಶಸ್ಥರ ಮುಖ್ಯಸ್ಥರಾದ ಕೀಲಕ ಎಂಬ ಆತನಿಗೆ ಕಿಂಕಿಣಿ ಎಂಬ ಪುತ್ರಿ ಇರ್ತಾಳೆ. ಅಮೋಘವಾದ ಸೌಂದರ್ಯವತಿಯಾದಂತಹ ಆಕೆ ವನದೇವತೆಯ ಆರಾಧನೆಯನ್ನ ಮಾಡತೊಡಗುತ್ತಾಳೆ. ತಮ್ಮ ಪೂರ್ವಜರಿಂದಲೂ ಪೂಜಿಸಲ್ಪಡುವಂತಹ ವನದೇವತೆಯು ಇಲ್ಲಿ ಹೇಗೆ ನೆಲೆಯಾದಳು ಎಂಬ ಪ್ರಶ್ನೆಯು ಕಿಂಕಿಣಿಯನ್ನ ಬಹಳವಾಗಿ ಕಾಡತೊಡಗುತ್ತೆ. ನಾನಾ ವಿಧವಾದ ಉಪಾಸನೆಗಳನ್ನ ನಡೆಸಿ ವನದೇವತೆಯ ಹಿನ್ನೆಲೆಯನ್ನ ತಿಳಿದುಕೊಳ್ಳಲು ಮುಂದಾಗ್ತಾಳೆ. ಆ ಬಾಲೆಯ ಭಕ್ತಿಗೆ ಮೆಚ್ಚಿದ ಭದ್ರಕಾಳಿಯು ತನ್ನ ನಿಜ ಸ್ವರೂಪದ ದರ್ಶನವನ್ನು ನೀಡ್ತಾಳೆ. ಇದರ ಹಿನ್ನೆಲೆಯನ್ನ ತಿಳಿದುಕೊಂಡ ಕಿಂಕಿಣಿಯು ಅತ್ಯಂತ ದುಃಖ ತಪ್ತಳಾಗ್ತಾಳೆ. ಆಕೆಯೇ ಭದ್ರಕಾಳಿಯನ್ನು ಮತ್ತು ಪರಮೇಶ್ವರನನ್ನು ಇದೇ ಕ್ಷೇತ್ರದಲ್ಲಿ ಕಲ್ಯಾಣ ಮಾಡಿಸಿದಳು ಎಂಬ ಕಥೆ ಕೂಡ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಈಗಲೂ ಪಾರ್ವತಿ ಪರಮೇಶ್ವರರ ಗರ್ಭಗೃಹಗಳು ಪರಸ್ಪರ ಎದುರು ಬದುರಾಗಿವೆ. ಈ ರೀತಿಯಾದ ದೇವಾಲಯ ಇಡೀ ಜಗತ್ತಿನಲ್ಲಿಯೇ ಏಕೈಕ. ಮುಂದೆ ಕಿಂಕಿಣಿಯ ಭಕ್ತಿಯನ್ನ ಮೆಚ್ಚಿ ಪಾರ್ವತಿ ಪರಮೇಶ್ವರರು ಆಕೆಗೆ ಮೋಕ್ಷವನ್ನ ದಯಪಾಲಿಸಿದ ಅಮೋಘವಾದ ಕ್ಷೇತ್ರವೇ ಶೇಷಾರಣ್ಯವಾಗಿದೆ. ಹೀಗೆ ದಿನಗಳು ಕಳೆದವು. ಮುಂದೆ ಅದೇ ಬೇಡರ ವಂಶದಲ್ಲಿ ಪಿಂಗಳಾಕ್ಷ ಎಂಬುವವನ ಜನನವಾಗತ್ತೆ. ಹೀಗೆ ಒಂದು ದಿನ ಬೇಟೆಗಾಗಿ ತೆರಳಿದವನಿಗೆ ಒಂದು ಪ್ರಾಣಿಯೂ ಕಾಣಿಸಲೇ ಇಲ್ಲ. ಬಹುದೂರ ಕ್ರಮಿಸಿದವನಿಗೆ ಯಾವುದೋ ಪ್ರಾಣಿಯು ಜೀವ ಭಯದಿಂದ ಓಡಿ ಬರುತ್ತಿರುವುದನ್ನ ಆತ ಗಮನಿಸಿದ. ಆ ಪ್ರಾಣಿಯು ಹತ್ತಿರವಾಗುತ್ತಿದ್ದಂತೆ ಪಿಂಗಳಾಕ್ಷನು ಅಚ್ಚರಿಗೊಳಗಾದ. ಯಾಕಂದ್ರೆ ಒಂದು ಜಿಂಕೆಯು ಹುಲಿಯೊಂದನ್ನು ಅಟ್ಟಿಸಿಕೊಂಡು ಬರುವ ದೃಶ್ಯವನ್ನು ಕಂಡು ದಿಗ್ಭ್ರಮೆಗೊಂಡ. ಈ ವಿಚಾರವನ್ನೇ ಮನಸ್ಸಿನಲ್ಲಿ ಆಲೋಚಿಸುತ್ತಾ ತನ್ನ ಕುಲಗುರುವಿನ ಬಳಿ ನಡೆದಂತಹ ಎಲ್ಲ ವಿಚಾರಗಳನ್ನು ತಿಳಿಸಿದ.
ಆಶ್ಚರ್ಯಗೊಂಡ ಗುರುಗಳು ಪಿಂಗಳಾಕ್ಷನ ಜನ್ಮ ಕುಂಡಲಿಯನ್ನು ನೋಡಿ ತಮ್ಮ ಯೋಗ ದೃಷ್ಟಿಯಿಂದ ಪಿಂಗಳಾಕ್ಷನು ಸಂಚರಿಸಿದಂತಹ ಸ್ಥಳದ ಬಗ್ಗೆ ತಿಳಿದುಕೊಳ್ತಾರೆ. ನೀನು ನೋಡಿದಂತಹ ಸ್ಥಳದ ಸಮೀಪದಲ್ಲಿಯೇ ಹಿಂದೆ ಅಗಸ್ತ್ಯ ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ಸಾಂಬ ಸದಾಶಿವೇಶ್ವರ ಲಿಂಗವು ಹಾಗೂ ಪಾಪನಾಶಿನಿ ತೀರ್ಥವಿದೆ. ನೀನು ಅದನ್ನು ಹುಡುಕಿ ಮತ್ತೆ ಪೂಜಾದಿಗಳನ್ನು ಪ್ರಾರಂಭಿಸಿದರೆ ನಿನಗೆ ಸಾಮ್ರಾಜ್ಯ ಯೋಗವು ಪ್ರಾಪ್ತವಾಗುವುದು ಎಂಬುದಾಗಿ ಆತನಿಗೆ ತಿಳಿಸ್ತಾರೆ. ಅಲ್ಲಿಂದ ಹೊರಟಂತಹ ಪಿಂಗಳಾಕ್ಷ 14 ದಿನಗಳು ಅರಣ್ಯದೆಲ್ಲೆಡೆ ಸಂಚರಿಸಿ ಲಿಂಗವನ್ನ ಹುಡುಕತೊಡಗಿದ. ಆದರೆ ತೀರ್ಥದ ಸುಳಿವಾಗಲಿ ಅಥವಾ ಲಿಂಗದ ಸುಳಿವಾಗಲಿ ಆತನಿಗೆ ಗೋಚರಿಸಲೇ ಇಲ್ಲ. ಗುರು ಪೌರ್ಣಿಮೆಯ ದಿನದಂದು ಬೆಳಗ್ಗೆಯಿಂದಲೇ ಹುಡುಕಾಟವನ್ನು ಆರಂಭಿಸಿದ. ಆದರೆ ರಾತ್ರಿಯಾಗಿದ್ದೇ ಅರಿವಾಗಲಿಲ್ಲ. ತಿಂಗಳ ಬೆಳಕಾದ್ದರಿಂದ ಒಂದು ದೊಡ್ಡ ಮರದಡಿಯಲ್ಲಿ ಬಂದು ನಿಂತ. ಆ ರಾತ್ರಿ ಅಲ್ಲಿಯೇ ವಿಶ್ರಾಂತಿ ಪಡೆಯೋಣವೆಂದು ಮರದಡಿಯಲ್ಲೇ ಇದ್ದ ಕಲ್ಲೊಂದರ ಮೇಲೆ ತಲೆಯಿಟ್ಟು ಮಲಗಿದ. ರಾತ್ರಿಯಾಗುತ್ತಿದ್ದಂತೆ ಬಾಯಾರಿಕೆಯಾಗತ್ತೆ. ಹಾಗಾಗಿ ಸಮೀಪದಲ್ಲಿಯೇ ನೀರು ಹರಿಯುತ್ತಿರುವ ಶಬ್ದವನ್ನು ಆಲಿಸಿ ನೀರನ್ನ ಕುಡಿದು ಪುನಃ ಅದೇ ಕಲ್ಲಿಗೆ ತಲೆಯನ್ನ ಇಟ್ಟು ಮಲಗಿದ. ಸೂರ್ಯೋದಯವಾಗುತ್ತಿದ್ದಂತೆ ಪಿಂಗಳಾಕ್ಷನಿಗೆ ಎಚ್ಚರವಾಗಿ ದಿಗ್ಭ್ರಮೆಗೊಂಡ. ಯಾಕಂದ್ರೆ ಆತ ಯಾವ ಕಲ್ಲಿನ ಮೇಲೆ ವಿಶ್ರಾಂತಿ ಪಡೆದನೋ ಆ ಕಲ್ಲೇ ಅಗಸ್ತ್ಯರಿಂದ ಸ್ಥಾಪಿಸಲ್ಪಟ್ಟಂತಹ ಲಿಂಗವಾಗಿತ್ತು. ಹಾಗೂ ಅವನ ದಾಹವನ್ನ ನೀಗಿಸಿದ ಚಿಲುಮೆಯೇ ಪಾಪನಾಶಿನಿ ತೀರ್ಥವಾಗಿತ್ತು. ಇದೆಲ್ಲವನ್ನ ನೋಡಿ ಹರ್ಷಗೊಂಡಂತಹ ಪಿಂಗಳಾಕ್ಷನು ತನ್ನ ಗುರುವಿನ ಆಜ್ಞೆಯಂತೆ ಸಾಂಬ ಸದಾಶಿವೇಶ್ವರ ಪುನರ್ ಪ್ರತಿಷ್ಠಾಪನಾ ಯಜ್ಞವನ್ನು ಮಾಡಿದ. ಯಜ್ಞದ ಫಲವಾಗಿ ಆತನಿಗೆ ದಾಡಿಮಿ ಅಥವಾ ದಾಳಿಂಬೆ ಹಣ್ಣು ಪ್ರಾಪ್ತವಾಗತ್ತೆ. ಯಜ್ಞದಿಂದ ಸಿಕ್ಕ ಫಲವನ್ನ ಇಟ್ಟುಕೊಂಡು ಮನೆ ಕಡೆಗೆ ಹೆಜ್ಜೆ ಹಾಕಿದ. ಹೀಗೆ ಕಾನನದ ಹಾದಿಯಲ್ಲಿ ಹೆಜ್ಜೆ ಹಾಕುತ್ತಿರುವಾಗ ನಾಗಪಾಲಿನಿ ದೇವಿಯು ಪರೀಕ್ಷಿಸುವ ಸಲುವಾಗಿ ವಯೋವೃದ್ಧಳ ರೂಪದಲ್ಲಿ ಆತನೆದುರಿಗೆ ಪ್ರತ್ಯಕ್ಷಳಾಗ್ತಾಳೆ. ಮಗು ತನಗೆ ತುಂಬಾ ಹೊಟ್ಟೆ ಹಸಿದಿದೆ, ತಿನ್ನಲು ಏನಾದರಿದ್ದರೆ ಕೊಡುವೆಯಾ ಎಂದು ಕೇಳ್ತಾಳೆ. ಆಗ ಪಿಂಗಳಾಕ್ಷನು ಒಂದು ಕ್ಷಣವೂ ಆಲೋಚಿಸದೆ ಯಜ್ಞದಿಂದ ಸಿಕ್ಕ ದಾಳಿಂಬೆ ಹಣ್ಣನ್ನ ಆ ವೃದ್ಧೆಗೆ ನೀಡಿದ. ಇದರಿಂದ ಸಂತುಷ್ಟಳಾದ ನಾಗಪಾಲಿನಿಯು ಪಿಂಗಳಾಕ್ಷನಿಗೆ ತನ್ನ ನಿಜ ಸ್ವರೂಪವನ್ನು ತೋರಿ, ಪಿಂಗಳಾಕ್ಷ, ನಿನಗೆ ಸಾಮ್ರಾಜ್ಯ ವೈಭೋಗಗಳು ಪ್ರಾಪ್ತವಾಗಲಿ ಎಂದು ಹರಸುತ್ತಾಳೆ. ತಾಯಿಯನ್ನ ಕಂಡು ಸಂತುಷ್ಟಗೊಂಡಂತಹ ಪಿಂಗಳಾಕ್ಷನು ವಿನಮ್ರನಾಗಿ ಏಕಧಾಡಿಮಿ ಫಲ ಸಮರ್ಪಿತ ಸಾಮ್ರಾಜ್ಯ ವೈಭೋಗದಾಯಕಾಯೈ ನಮಃ ಎಂದು ಸಂಬೋಧಿಸಿದ. ಅಂದರೆ ಒಂದು ದಾಳಿಂಬೆ ಫಲಕ್ಕೆ ಬದಲಾಗಿ ಸಾಮ್ರಾಜ್ಯ ಸುಖವನ್ನು ನೀಡುವವಳೇ ಎಂದು. ಮುಂದೆ ಸಾಮ್ರಾಜ್ಯವನ್ನು ಕಟ್ಟಿ ಆ ಸಾಮ್ರಾಜ್ಯಕ್ಕೆ ಪಿಂಗಳಾಪುರಿ ಎಂದು ನಾಮಕರಣ ಮಾಡಿದ. ಈ ವೇಳೆಗಾಗಲೇ ಪಿಂಗಳಾಕ್ಷ ವಯಸ್ಕನಾಗಿದ್ದ. ತ್ರಿಕೂಟಚಲ ಪರ್ವತದ ರಾಜಕುಮಾರಿಯಾದ ತ್ರಿದಳ ದೇವಿಯನ್ನ ವಿವಾಹವಾದ. ತ್ರಿದಳ ದೇವಿಯು ಸಾಂಬ ಸದಾಶಿವೇಶ್ವರನ ದೇವಾಲಯವನ್ನ ಜೀರ್ಣೋದ್ಧಾರಗೊಳಿಸ್ತಾಳೆ. ಮುಂದೆ ವಿನುತೆ ಎಂಬ ರಾಜಕುಮಾರಿಯನ್ನ ಎರಡನೇ ಪತ್ನಿಯಾಗಿ ಸ್ವೀಕರಿಸಿದ.
ಆಕೆ ಕ್ಷೇತ್ರ ಪಾಲಕನಾದ ವೀರಭದ್ರನನ್ನ ಅಲ್ಲಿಯೇ ಪ್ರತಿಷ್ಠಾಪಿಸ್ತಾಳೆ. ಮುಂದೆ ರಕ್ತಾಂಬರಿ ದೇವಿಯನ್ನ ಮೂರನೇ ಪತ್ನಿಯಾಗಿ ವರಿಸಿದ. ಆಕೆಯು ಕ್ಷೇತ್ರದ ಗುಹೆಯೊಂದರಲ್ಲಿ ಸಿದ್ದೇಶ್ವರನನ್ನ ಆರಾಧಿಸ್ತಾಳೆ. ಆ ಗುಹೆ ಇಂದಿಗೂ ಹಾಗೇ ಇದೆ. ಅದರ ಬಳಿಗೆ ಹೋಗೋದನ್ನ ನಿಷೇಧಿಸಲಾಗಿದೆ. ಹೀಗೆ ಪಿಂಗಳಾಕ್ಷನು ದೇವಾಂಗಿನಿ ಎಂಬ ರಾಜಕುಮಾರಿಯನ್ನ ನಾಲ್ಕನೆಯ ಪತ್ನಿಯಾಗಿ ವರಿಸಿದ. ಆಕೆಯು ಪಾರ್ವತಿ ದೇವಿಯ ದೇವಾಲಯವನ್ನ ಜೀರ್ಣೋದ್ಧಾರಗೊಳಿಸ್ತಾಳೆ. ನಂತರದಲ್ಲಿ ಪಿಂಗಳಾಕ್ಷನು ಸ್ವರ್ಣಾಂಬರಿ ದೇವಿಯನ್ನ ಐದನೆಯ ಪತ್ನಿಯನ್ನಾಗಿ ವರಿಸಿದ. ಇಲ್ಲಿಂದಲೇ ಆತನ ಬದುಕಿನಲ್ಲಿ ಒಡಕು ಮೂಡೋದಕ್ಕೆ ಶುರುವಾಯಿತು. ಯಾಕಂದ್ರೆ ಆಕೆಗೆ ಅಗ್ನಿಶಿಖಾ ಎಂಬ ಹೆಸರಿನ ಸಖಿ ಇದ್ಲು. ಪಿಂಗಳಾಕ್ಷನಿಗೆ ಅಗ್ನಿಶಿಖೆಯ ಸೌಂದರ್ಯ ಕಂಡು ಮೋಹಿತನಾದ. ಒಂದು ದಿನ ಸ್ವರ್ಣಾಂಬರಿಯ ಕೋಣೆಗೆ ಪಿಂಗಳಾಕ್ಷನು ತೆರಳಿದಾಗ ಅಲ್ಲಿ ಅಗ್ನಿಶಿಖೆ ಒಬ್ಬಳೇ ಇದ್ಲು. ಅವಳನ್ನ ಬಲವಂತಪಡಿಸಲು ಮುಂದಾದ. ಆಗ ಅಗ್ನಿಶಿಖೆಯು ತನ್ನನ್ನ ಅಗ್ನಿಯಲ್ಲಿ ದಹಿಸಿಕೊಳ್ಳುತ್ತಾ, ನಿನ್ನೊಡನೆ ನಿನ್ನ ಸಮಸ್ತ ಸಾಮ್ರಾಜ್ಯವೂ ನಾಶವಾಗಿ ಹೋಗಲಿ ಎಂದು ಶಾಪ ನೀಡ್ತಾಳೆ. ಆ ಘಟನೆಯನ್ನು ಕಂಡಂತಹ ಸ್ವರ್ಣಾಂಬರಿಯನ್ನು ಕೊಂದುಬಿಟ್ಟ. ಕೆಲವು ಸಮಯದ ಬಳಿಕ ಪೀತಾಂಬರಿ ದೇವಿಯನ್ನ ಆರನೇ ಪತ್ನಿಯನ್ನಾಗಿ ವರಿಸಿದ. ಆಕೆ ಮಹಾನ್ ದೈವ ಭಕ್ತೆ. ಶಂಖಚೂಡ ಸ್ವಾಮಿ ಸಮೇತ ನಾಗಪಾಲಿನಿಯನ್ನ ಭಕ್ತಿಯಿಂದ ಆರಾಧಿಸಿಕೊಂಡು ಬರ್ತಿದ್ಲು. ಅದೇ ಸಮಯದಲ್ಲಿ ಪಿಂಗಳಾಕ್ಷನಿಗೆ ತಾನು ಮಾಡಿದ ಪಾಪ ಕಾಡಲು ಶುರುವಾಯಿತು. ಒಂದು ರಾತ್ರಿ ಅರಮನೆಯನ್ನು ತೊರೆದು ಕಾಡಿನ ಮಧ್ಯದಲ್ಲಿ ಗಾಜಿನ ಕಂಬವೊಂದನ್ನು ನಿರ್ಮಿಸಿ ಅದರ ಮೇಲ್ತುದಿಯಲ್ಲಿ ನಿಂತು ಕೆಳಗೆ ಅಗ್ನಿ ಸ್ಪರ್ಶವನ್ನು ಮಾಡಿಕೊಂಡ. ಇದೇ ಸಮಯಕ್ಕಾಗಿ ಕಾಯುತ್ತಿದ್ದ ಪಿಂಗಳಾಕ್ಷನ ಸೋದರಿಯಾದಂತಹ ರಕ್ತಾಕ್ಷಿಯು ಸಾಮ್ರಾಜ್ಯ ಹಾಗೂ ಸಂಪತ್ತಿನ ಆಸೆಯಿಂದಾಗಿ ಪಿಂಗಳಾಕ್ಷನ ನಾಲ್ವರು ಮಹಾರಾಣಿಯರನ್ನು ಕೊಲೆ ಮಾಡಿಬಿಡ್ತಾಳೆ. ಪೀತಾಂಬರಿಯು ಈ ಎಲ್ಲ ವಿಚಾರಗಳನ್ನು ಮೊದಲೇ ನಾಗಪಾಲಿನಿಯಿಂದ ತಿಳಿದುಕೊಂಡು ದೇವಿಯ ಆಜ್ಞೆಯಂತೆ ಸಾಮ್ರಾಜ್ಯದ ಸಂಪತ್ತು ಹಾಗೂ ಬೆಲೆ ಬಾಳುವ ಎಲ್ಲ ವಸ್ತುಗಳನ್ನು ಸೂಕ್ತವಾದ ಸ್ಥಳದಲ್ಲಿ ಹುದುಗಿಸಿಡ್ತಾಳೆ. ಪಾಪನಾಶಿನಿ ತೀರ್ಥದೊಳಗೆ ಶಂಖಚೂಡಸ್ವಾಮಿ ಸಮೇತ ನಾಗಪಾಲಿನಿ ಅಮ್ಮನವರ ಶಿಲಾವಿಗ್ರಹವನ್ನ ಮತ್ತು ಅಷ್ಟಕುಲ ನಾಗದೇವತೆಗಳ ಶಿಲಾವಿಗ್ರಹವನ್ನ ಹಾಗೂ ಒಂದು ಕೃಷ್ಣಶಿಲಾ ಶಾಸನವನ್ನ ಬರೆಸಿ ಹಾಕ್ತಾಳೆ. ಈ ಕಾರಣದಿಂದಾಗಿಯೇ ಪಾಪನಾಶಿನಿ ತೀರ್ಥವು ನಾಗತೀರ್ಥವಾಗಿ ಬದಲಾಗುತ್ತೆ. ಕೊನೆಯಲ್ಲಿ ರಕ್ತಾಕ್ಷಿಯು ಪೀತಾಂಬರನನ್ನ ಕೊಲೆಗೈತಾಳೆ. ರಕ್ತಾಕ್ಷಿಯು ಸಂಪತ್ತಿನ ಆಸೆಯಿಂದಾಗಿ ಅದನ್ನ ಸ್ಪರ್ಶಿಸಲು ಪ್ರಯತ್ನಿಸಿದಾಗ ಆ ಸಂಪತ್ತಿನ ರಕ್ಷಣೆಗಿದ್ದ ನಾಗಗಳು ರಕ್ತಾಕ್ಷಿಯನ್ನ ಹಾಗೂ ಅವಳ ಸಮಸ್ತ ಸೇನೆಯನ್ನು ನಾಶಗೊಳಿಸ್ತಾವೆ. ಅಗ್ನಿಶಿಖೆ ಕೊಟ್ಟ ಶಾಪವು ಫಲಿಸಿ ಕಟ್ಟಿದ ಸಾಮ್ರಾಜ್ಯದ ಮೇಲೆ ಬೃಹತ್ ಗುಡ್ಡವೊಂದು ಕುಸಿದು ಪಿಂಗಳಾಕ್ಷ ಕಟ್ಟಿದ ಪಿಂಗಳಾಪುರಿ ಮಹಾಸಂಸ್ಥಾನವು ನಾಶ ಹೊಂದುತ್ತೆ. ಮುಂದೆ ದಕ್ಷಿಣದ ಒಂದು ಸಣ್ಣ ಪ್ರಾಂತ್ಯವನ್ನ ಸುಬಾಹು ಎಂಬ ಅರಸನು ಆಳುತ್ತಿದ್ದ. ಆತನಿಗೆ ಸಂತಾನವಿರಲಿಲ್ಲ. ಒಂದು ರಾತ್ರಿ ನಾಗಪಾಲಿನಿ ದೇವಿಯ ಪುತ್ರಿಯಾದ ದೇವರತಿಯು ಸುಬಾಹು ಅರಸನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ರಾಜನೇ, ಸಂತಾನವಿಲ್ಲದ ನೀನು ಸಂತಾನಕ್ಕೋಸ್ಕರ ಪಿಂಗಳಾಪುರಿ ಕ್ಷೇತ್ರಕ್ಕೆ ತೆರಳಿ ಪಂಚಲಿಂಗಗಳನ್ನ ಮತ್ತು ಒಂದು ನಾಗಶಿಲೆಯನ್ನ ಪ್ರತಿಷ್ಠಾಪಿಸು, ನಿನಗೆ ಸಂತಾನವಾಗುತ್ತೆ ಎಂದು ಹೇಳಿ ಅದೃಶ್ಯಳಾಗ್ತಾಳೆ. ಮಾರನೆಯ ದಿನ ಸುಬಾಹು ಪಿಂಗಳಾಪುರಿ ಎಡೆಗೆ ತನ್ನ ಪರಿವಾರದೊಡನೆ ಪ್ರಯಾಣವನ್ನು ಬೆಳೆಸಿದ.
ಆತನೊಂದಿಗೆ ಅವನ ರಾಜ್ಯ ದೈವಗಳಾದಂತಹ ರಕ್ತೇಶ್ವರಿ ಮತ್ತು ಚೌಡಿಯು ಜೊತೆಯಾಗ್ತಾರೆ. ಪಿಂಗಳಾಪುರಿ ಕ್ಷೇತ್ರವನ್ನು ತಲುಪಿದ ಸುಬಾಹು ಕ್ಷೇತ್ರದ ಸಮೀಪದಲ್ಲಿಯೇ ವಾಸ್ತವ್ಯವನ್ನು ಹೂಡಿ ಪಂಚಲಿಂಗಗಳಾದಂತಹ ಅಗಸ್ತೇಶ್ವರ, ಮಲ್ಲಿಕಾರ್ಜುನ, ಸಿದ್ದೇಶ್ವರ, ಸೋಮೇಶ್ವರ ಮತ್ತು ನಾಗೇಶ್ವರನ ಲಿಂಗಗಳನ್ನು ಪ್ರತಿಷ್ಠಾಪಿಸಿ ನಾಗತೀರ್ಥದೊಳಗೆ ಒಂದು ನಾಗಶಿಲೆಯನ್ನು ಪ್ರತಿಷ್ಠಾಪಿಸಿದ. ಇದಾಗಿ ಸ್ವಲ್ಪ ಸಮಯದಲ್ಲಿಯೇ ಸುಬಾಹುವಿನ ಪತ್ನಿಯು ಗರ್ಭವತಿಯಾಗ್ತಾಳೆ. ಇದರಿಂದ ಬಹಳಷ್ಟು ಸಂತೋಷಗೊಂಡಂತಹ ಸುಬಾಹು ತನ್ನ ಸಾಮ್ರಾಜ್ಯಕ್ಕೆ ಹಿಂದಿರುಗಲು ಮುಂದಾದ. ಆದರೆ ಪಾರ್ವತಿಯ ಆಜ್ಞೆಯಂತೆ ಶ್ರೀ ಕ್ಷೇತ್ರದ ಪಾಲಗಿಯಾಗಿ ರಕ್ತೇಶ್ವರಿಯು ಪಿಂಗಳಾಪುರಿಯಲ್ಲಿಯೇ ನೆಲೆಯಾಗ್ತಾಳೆ. ಜೊತೆಗೆ ಚೌಡಿಯು ಭದ್ರಕಾಳಿಯ ಉದರವನ್ನು ಹೊಕ್ಕಿ ಭದ್ರಕಾಳಾಂತರ್ಗತ ಚೌಡೇಶ್ವರಿಯಾಗಿ ನೆಲೆಯಾದಳು ಎಂಬ ಅಮೋಘವಾದ ಪೌರಾಣಿಕ ಹಿನ್ನೆಲೆಯು ಈ ಪುಣ್ಯಕ್ಷೇತ್ರಕ್ಕಿದೆ. ಈ ಪಾಪನಾಶಿನಿ ಕ್ಷೇತ್ರವೇ ಶ್ರೀ ಕ್ಷೇತ್ರ ದಿಂಡಿನ ಬೈಲು. ಅಂದಿನಿಂದ ಇಂದಿನವರೆಗೂ ನಂಬಿ ಬರುವ ಎಲ್ಲ ಭಕ್ತಾದಿಗಳ ಸಕಲ ಇಷ್ಟಾರ್ಥಗಳನ್ನು ಕರುಣಿಸುವ ಕ್ಷೇತ್ರವಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿನ ಮಹಿಮೆಯನ್ನು ಕಂಡ ಭಕ್ತಾದಿಗಳು ಪ್ರತಿನಿತ್ಯ ಸಹಸ್ರಾರು ಸಂಖ್ಯೆಯಲ್ಲಿ ತೆರಳಿ ಶ್ರೀ ಕ್ಷೇತ್ರದ ಮಹಿಮೆಯನ್ನು ಕಂಡು ಪುನೀತರಾಗುತ್ತಿದ್ದಾರೆ. ನೀವು ಕೂಡ ಈ ದಿವ್ಯ ನೆಲೆಗೆ ಹೋಗಿ ಬನ್ನಿ. ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನಲ್ಲಿ ಈ ದೇವಾಲಯದ ವಿಳಾಸ ಹಾಗೂ ಫೋನ್ ನಂಬರ್ ಹಾಕಲಾಗಿದೆ. ಹೋಗೋದಾದರೆ ಒಮ್ಮೆ ಸಂಪರ್ಕಿಸಿ. ನಾಗಪಾಲಿನಿ ಅಮ್ಮನವರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.